Welcome to YOYO T V Kannada. B J P ಬಡದಾಟಕ್ಕೆ break ಹಾಕಬೇಕಾಗಿದ್ದ ಉಸ್ತುವಾರಿಗೆ ಈಗ ಟಾರ್ಗೆಟ್ ಆದ್ರ ಎಂಬ ಪ್ರಶ್ನೆ ಎದ್ದಿದೆ. ಈಗಾಗಲೇ ವಿಜಯೇಂದ್ರ ಹಾಗೂ ಯತ್ನಾಳ್ ಬಣದಲ್ಲಿ ಇರಿಸು ಮುರುಸುಗಳು ಇರುವಾಗಲೇ ಈಗ ಮತ್ತೊಂದು ಸುತ್ತಿನ ಕಾದಾಟ ಕಮಲ ಪಾಳಯದಲ್ಲಿ ಶುರುವಾಯ್ತಾ? ಯಾಕಂದ್ರೆ ರಾಧಾ ಮೋಹನ್ ದಾಸ್ ಕೊಟ್ಟ ಅಡ್ವೈಸ್ ಈಗ ಬಿ ಶ್ರೀರಾಮುಲು ಅವರ ಘನತೆಗೆ ಆದ ಧಕ್ಕೆ ಎಂಬಂತೆ ಭಾವಿಸುತ್ತಿದ್ದಾರೆ. ಜೊತೆಗೆ ಇದರಲ್ಲಿ ನನ್ನ ಪ್ರಾಣ ಸ್ನೇಹಿತನಾಗಿದ್ದ janardhana reddy ಅವರ ಹುನ್ನಾರನ ಬಗ್ಗೆ ನೇರವಾಗಿ ಚಾಟಿ ಬೀಸಿದ್ದಾರೆ. ಈ ಮೂಲಕ ಬಿ ಶ್ರೀರಾಮುಲು ಅವರು ಬೇಸರತೆ ಪಕ್ಷದ ಡ್ಯಾಮೇಜ್ಗೆ ಕಾರಣವಾಗುತ್ತಾ ಎಂಬ ಅನುಮಾನಗಳು ಕೂಡ ಇದ್ದಾವೆ. ಇನ್ನು ವಿಜಯೇಂದ್ರ ತಮ್ಮ ಕುರ್ಚಿಯನ್ನ ಭದ್ರಪಡಿಸಿಕೊಳ್ಳಲು ಹರಸಾಹಸ ಪಡುತ್ತಿರುವಾಗ ಇಲ್ಲಿ ವಿಜಯೇಂದ್ರ ಮಾತು ಲೆಕ್ಕಕ್ಕೆ ಹೇಗೆ ಬರುತ್ತದೆ? ಈ ಮನಸ್ತಾಪ ತೀವ್ರ ಸ್ವರೂಪ ಪಡೆದುಕೊಂಡ್ರೆ ಕಾಂಗ್ರೆಸ್ನತ್ತ ಶ್ರೀರಾಮುಲು ಮುಖ ಮಾಡ್ತಾರಾ? ಇದಕ್ಕೆಲ್ಲ ಉತ್ತರ ಈ ವರದಿಯಲ್ಲಿ ತಿಳಿಸ್ತೇವೆ ನೋಡಿ. ಹೌದು, ಬಣ ಬಡದಾಟ ಹಾಗೂ ರಾಜ್ಯಾಧ್ಯಕ್ಷರ ಚುನಾವಣೆ ವಿಚಾರಗಳಿಂದ ಕರ್ನಾಟಕ ಬಿಜೆಪಿಯು ಸದ್ಯ ವಿಲವಿಲ ಅಂತ ಒದ್ದಾಡುತ್ತಿದೆ. ಬಿಜೆಪಿ ನಾಯಕರು ಇದೀಗ ಬಹಿರಂಗವಾಗಿಯೇ ತಮ್ಮ ಅಸಮಾಧಾನ ಹೊರ ಹಾಕುತ್ತಿದ್ದು, ರಾಜ್ಯಾಧ್ಯಕ್ಷರ ಬದಲಾವಣೆ ವಿಚಾರದಲ್ಲಿ ತಮ್ಮದೇ ನಿಲುವುಗಳನ್ನ ಮುಂದಿಡುತ್ತಿದ್ದಾರೆ. ಕೆಲವರು ಈಗಾಗಲೇ ರಾಜೀನಾಮೆಯ ಸುಳುವನ್ನ ನೀಡಿದ್ರೆ, ಇನ್ನು ಈ ಪ್ರಬಲ ನಾಯಕ ಬಿ ಶ್ರೀರಾಮುಲು ಬಹಿರಂಗವಾಗಿಯೇ ಪಕ್ಷ ಬಿಡ್ತೇನೆ ಎಂದು ಹೇಳುವ ಮೂಲಕ ಶಾಕ್ ನೀಡಿದ್ದಾರೆ ಎನ್ನಲಾಗ್ತಿದೆ. ನಿನ್ನೆ ನಡೆದ ಕೋರ್ ಕಮಿಟಿ ಸಭೆಯಲ್ಲಿ ಸಂಸದ ಬಿ ಶ್ರೀರಾಮುಲು ಅವರು ಇತ್ತೀಚಿನ ಬೆಳವಣಿಗೆಗಳಿಂದ ಅಸಮಾಧಾನಗೊಂಡು ನಾನು ಪಕ್ಷ ಬಿಡುತ್ತೇನೆ ಎಂದು ಹೇಳಿಕೆ ನೀಡಿದ್ದಾರೆ ಎಂಬ ಮಾಹಿತಿ ತಿಳಿದು ಬಂದಿದೆ. ಹಾಗಾದ್ರೆ ಈ ಮೂಲಕ ಮಾಜಿ ಸಚಿವ ಬಿ ಶ್ರೀರಾಮುಲು ಕಾಂಗ್ರೆಸ್ನತ್ತ ತಮ್ಮ ದಾರಿಯನ್ನ ಬದಲಾಯಿಸುತ್ತಾರಾ? ಇದು ಸದ್ಯಕ್ಕೆ ಊಹೆಗೆ ಮೀರಿದ ಪ್ರಶ್ನೆಯಾಗಿದೆ. ಇನ್ನು ಇಲ್ಲಿ ಶ್ರೀರಾಮುಲು ಅವರನ್ನ ತಡೆಯುವ ಪ್ರಯತ್ನ ಮಾಡಲು ಬಿ ವೈ ವಿಜಯೇಂದ್ರ ಬರಬೇಕಾದ್ರೆ ಇವರ ದಾರಿಯು ಇಲ್ಲಿ ಅಷ್ಟು ಸರಳವಾಗಿಲ್ಲ. ರಾಜ್ಯಾಧ್ಯಕ್ಷರ ರೇಸ್ನಲ್ಲಿ ಕುಳಿತವರನ್ನ ಮೊದಲು ಭೇದಿಸಲು ಬಿ ವೈ ವಿಜಯೇಂದ್ರ ಕಸರತ್ತು ನಡೆಸಬೇಕಾಗಿದೆ. ಇನ್ನು janardhana reddy ಆರೋಪದಿಂದ ಬಿ ಶ್ರೀರಾಮುಲು ಬೇಸರಗೊಂಡಿದ್ದಾರೆ ಎನ್ನಲಾದ್ರೆ ಈಗಾಗಲೇ ಇವರಲ್ಲಿ ಕಂಡು ಬಂದ ವೈಮನಸ್ಸಿಗೆ ಕಾರಣಗಳು ಹೀಗಿವೆ. ಹಲವು ವರ್ಷಗಳ ಬಳಿಕ janardhana reddy ಅವರು ಜೈಲಿನಿಂದ ಬಿಡುಗಡೆಯಾಗಿ ಹೊರ ಬಂದಾಗ ಬಿಜೆಪಿ ಸೇರ್ಪಡೆಗೆ ಶ್ರೀರಾಮುಲು ಅಗತ್ಯ ಸಹಕಾರ ನೀಡಲಿಲ್ಲ ಎನ್ನಲಾಗಿದೆ. janardhana reddy ಅವರು ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷ ಎಂಬ ಹೊಸ ಪಕ್ಷ ಕಟ್ಟಿದಾಗ ಅದಕ್ಕೆ ಶ್ರೀರಾಮುಲು ಬೆಂಬಲಿಸಲಿಲ್ಲ. ಇದು ಮಾತ್ರವಲ್ಲದೆ ಗೆಳೆಯನ ಜೊತೆಗೆ ಹೊಸ ಪಕ್ಷ ಸೇರ್ಲಿಲ್ಲ. ಇದು ಬೇಸರಕ್ಕೆ ಕಾರಣವಾಗಿದೆ ಎನ್ನಲಾಗ್ತಿದೆ. ಜೊತೆಗೆ ಬಳ್ಳಾರಿ ಲೋಕಸಭೆ ಚುನಾವಣೆ ಸಂದರ್ಭದಲ್ಲಿ ಫಲಿತಾಂಶಕ್ಕೂ ಮುನ್ನವೇ ಬಿ ಶ್ರೀರಾಮುಲು ಚುನಾವಣೆಗೆ ಸೋಲಿನ ಬಗ್ಗೆ janardhana reddy ಮಾತನಾಡಿದ್ರು. ಸಂಡೂರು ಉಪಚುನಾವಣೆಯಲ್ಲಿ ಬಿ ಶ್ರೀರಾಮುಲು ಸ್ಪರ್ಧಿಸಬೇಕು ಎಂದು ಪ್ರಯತ್ನಿಸುತ್ತಿದ್ದಾಗ janardhana reddy ಅವರು ತಮ್ಮ ಆಪ್ತ ಬಂಗಾರು ಹನುಮಂತ ಅವರಿಗೆ ಬಿಜೆಪಿ ಟಿಕೆಟ್ ಕೊಡಿಸಿದರು ಎನ್ನಲಾಗಿದೆ. ಇಲ್ಲಿ ಸಂಡೂರು ಉಪಚುನಾವಣೆ ಸೋಲಿಗೆ ಶ್ರೀರಾಮುಲು ಕಾರಣ ಎಂಬಂತೆ ಮಾತುಗಳು ಕೇಳಿ ಬರುತ್ತಿವೆ. ಇದಕ್ಕೆ janardhana reddy ಅವರೇ ಕಾರಣ ಎನ್ನಲಾಗಿದೆ. ಹೀಗಾಗಿ ಮೊದಲಿನಿಂದಲೂ ಹೊಗೆಯಾಡುತ್ತಿದ್ದ ಮನಸ್ತಾಪ ಈಗ ತಾರಕಕ್ಕೇರಿದೆ ಅಷ್ಟೇ. ಒಟ್ಟಾರೆ ಈ ಮೂಲಕ ಬಿ ಎಲ್ ಸಂತೋಷ್ ಅವರು ಶ್ರೀರಾಮುಲು ಅವರನ್ನ ಸಮಾಧಾನ ಪಡಿಸಿದ್ದಾರೆ ಎನ್ನಲಾಗ್ತಿದೆ. ಪಕ್ಷದಲ್ಲಿ ಒಂದು ಮಾತು ಬರುತ್ತೆ ಹೋಗುತ್ತೆ, ಹೈಕಮಾಂಡ್ ಎಲ್ಲವನ್ನ ಗಮನಿಸುತ್ತಿದ್ದು ಸಮಸ್ಯೆಗಳನ್ನ ಪರಿಹರಿಸುತ್ತೆ ಎಂದು ಬುದ್ಧಿ ಮಾತು ಹೇಳಿದ್ದಾರೆ ಎನ್ನಲಾಗ್ತಿದೆ. ಆದ್ರೆ ಬೇಸರದಲ್ಲಿ ಇರುವ ಶ್ರೀರಾಮುಲು ಅವರ ನಿರ್ಧಾರ ಕಾಲಕ್ಕೆ ಬಿಟ್ಟ ನಿರ್ಧಾರವಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.